ಅವ್ರ ವಿಚಾರ ಸಾಕಷ್ಟು ಪರವಿರೋ ಚರ್ಚೆಗಳಾಗ್ತಿದೆ ಸರ್ ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶರಣಾಗತಿ ಸರಿಯಲ್ಲ ಸರಿ ಅಲ್ಲ ಕೇವಲ ಒಂದೇ ಬಿಜೆಪಿ ಅವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಕ್ಸಲಿಸಮ್ ಇರಬಾರ್ದು ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು ಹಿಂಸೆಗಳ ಮೂಲಕ ಹೋರಾಟ ಹಿಂಸೆಗಳ ಮುಖಾಂತರ ಹೋರಾಟಗಳಿರಬಾರ್ದು ಶಾಂತಿಯುತವಾಗಿ ಹೋರಾಟ ನಡೀಬಾರ್ದು ದಟ್ ಇಸ್ ವಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕಾನ್ಸ್ಟಿಟ್ಯೂಷನ್ ಮೆಥಡ್ಸನ್ನು ಉಪಯೋಗ್ಸಿ ಅನ್ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಬಾರ್ದು ಅಂತ ಹೇಳಿ ಸಿ ಅನ್ಯಾಯಗಳನ್ನು ಶೋಷಣೆಗಳನ್ನು ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ ಆದರೆ ಕಾನೂನನ್ನು ಕೈಗೆ ತಕೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ ಅವ್ರೂ ಕೂಡ ಅವ್ರಿಗೂ ನಾನು ಮನವಿ ಮಾಡ್ತೇನೆ ನೀವು ಕೂಡ ಮುಖ್ಯವಾಗಿ ನೀವು ಬಂದ್ಬಿಡಪ್ಪ ಶಸ್ತ್ರಾಸ್ತ್ರದ ಹೋರಾಟ ಬೇಡ ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕಾರ್ಯಕ್ರಮ ಇದ್ರೆ